ವೀಕ್ಷಕರೇ ನೋಡಿ, ನಾನು ಒಂದು ದಿವಸ ನಿಮಗೆ ಇದು ಅರಿಶಿಣದ ಎಲೆ ಅಂತ ನಿಮಗೆ ತೋರಿಸಿದ್ದೆ. ಈಗ ಈ ಅರಿಶಿಣದ ಎಲೆಯಲ್ಲಿ ಹೂವು ಬಂದಿತ್ತು ಅಂತ ನಿಮಗೆ ತೋರಿಸಿದ್ದೆ. ನೋಡಿ, ಹೂವಿತ್ತು. ಈಗ ನೋಡಿ, ಎಷ್ಟೊಂದು ಅರಿಶಿಣದ ಕಾಯಿ ಬಿಟ್ಟಿದೆ. ಇವತ್ತೇ ನಾನು ಅರಿಶಿಣದ ಕಾಯಿನ ತೆಗಿತಾ ಇದ್ದೀನಿ. ನೋಡಿ, ಇದೆಲ್ಲ ಬೇರುಗಳು ಎತ್ತಕೊಂಡಿದೆ. ಬೇರುಗಳ ಜೊತೆಗೆ ಎಲೆಗಳು ಸಹ ಸುಮಾರು ಬಿಟ್ಟಿದೆ. ಅದರಲ್ಲಿ ನೋಡಿ, ಇಲ್ಲಿ ಅರಿಶಿನ ಎಷ್ಟೊಂದು ಥರ ಬಂದಿದೆ, ಹೌದಾ? ನೋಡಿ, ಅರಿಶಿನಗಳು ಎಲ್ಲ ತೆಗಿತಾ ಇದ್ದೀನಿ. ಈಗ ಬೇರಲ್ಲೂ ಸಹ ಒಂದು ರಾಶಿ ಅರಿಶಿನ ಇದೆ. ನೋಡಿ ನೋಡಿ ವೀಕ್ಷಕರೇ, ಎಷ್ಟೊಂದು ಅರಿಶಿನ ಸಿಗ್ತಾ ಇದೆ, ಹೌದು. ನೋಡಿ, ಹೌದಾ, ಎಷ್ಟೊಂದು ಅರಿಶಿನ ಸಿಗ್ತಾ ಇದೆ. ಈಗ ಈ ಅರಿಶಿನನೆಲ್ಲ ತೆಗೆದ್ಬಿಟ್ಟು ನಾನು ಆಮೇಲೆ ತೊಳಿತೀನಿ. ಇದು ನಮ್ಮನೆಯ ಆರ್ಗ್ಯಾನಿಕ್ ಅರಿಶಿನ, ಸರಿನಾ? ವೀಕ್ಷಕರೇ ನೋಡಿ, ವೀಕ್ಷಕರೇ, ನೋಡಿ, ಇದು ಎಷ್ಟೊಂದು ನಮ್ಮ ಗಿಡದಲ್ಲಿ ಇವತ್ತು ಶುಂಠಿ ಬಂದಿದೆ, ಸರಿನಾ? ತೆಗಿತಿದ್ದೀನಿ ಇದೆಲ್ಲ.
ಇವೆಲ್ಲ ಆರ್ಗ್ಯಾನಿಕ್ ಶುಂಠಿ, ಇದು ಸಾರಿ ಶುಂಠಿ ಅಲ್ಲ, ಅರಿಶಿನ, ಆಯಿತಾ? ಗಿಡ ಎಲ್ಲ ಈ ಕಡೆ ಪಕ್ಕಕ್ಕೆ ಹಾಕ್ತೀನಿ. ನೋಡಿ, ನೆಲದಲ್ಲಿ ಬಿಟ್ಟಿರ್ತಕ್ಕಂಥ ಒಂದು ಅರಿಶಿನ, ಆಯಿತಾ? ನೋಡಿ, ಎಷ್ಟೊಂದು ಅರಿಶಿನ ಬಿಟ್ಟಿದೆ. ಈಗ ಇದರಲ್ಲಿ ಯಾವುದ್ರಲ್ಲಿ ಹಾಕಿದ್ದೀನಿ ಇಲ್ಲಿ ನೋಡಿ. ಈಗ ಈ ಬ್ಯಾಗಲ್ಲಿ ಹಾಕಿದ್ದೆ, ಪ್ಲಾಸ್ಟಿಕ್ ಬ್ಯಾಗಲ್ಲಿ. ಪ್ಲಾಸ್ಟಿಕ್ ಬ್ಯಾಗಲ್ಲಿ ಎಷ್ಟು ಬಿಟ್ಟಿದೆ ನೋಡಿ, ಹೌದಾ? ಗಿಡ ಎಲ್ಲ ಈಗ ತೆಗೆದಾಕಿದ್ದೀನಿ. ಈ ಥರ ಗಿಡಗಳೆಲ್ಲ ಇತ್ತು ನೋಡಿ ಅರಿಶಿನ, ಹೌದಾ? ಬ್ಯಾಗಲ್ಲೂ ಸಹ ಬೆಳಿಬೋದು ಅರಿಶಿನ, ಶುಂಠಿ ಎಲ್ಲ ಬೆಳಿಬೋದಪ್ಪ. ನೋಡಿ, ಹೌದಾ? ಎಷ್ಟು ದಪ್ಪ ದಪ್ಪ ಬಂದ್ಬಿಟ್ಟಿದೆ. ಎಷ್ಟು ಸಂತೋಷ ಆಗುತ್ತೆ ಎಷ್ಟೊಂದು ಅರಿಶಿನ, ಆರ್ಗ್ಯಾನಿಕ್ ಅರಿಶಿನ, ಸರಿನಾ? ನೋಡಿ, ನೋಡಿ, ಇನ್ನೂ ಸಿಗ್ತಾನೆ ಇದೆಯಪ್ಪ. ಎಷ್ಟೊಂದು ಅರಿಶಿನ ಒಳಗಡೆ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ. ನೋಡಿ, ಹೌದಾ? ಅಬ್ಬಾ, ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲಿ ನೋಡಿ, ಇನ್ನೂ ಎಷ್ಟೊಂದಿದೆ ಇದು ಅರಿಶಿನ. ಒಳಗಡೆ ಎಲ್ಲ ಚೆನ್ನಾಗಿ ಬೆಳೆದ್ಬಿಟ್ಟಿದೆ, ಒಳಗೆಲ್ಲ ಬೆಳ್ಕೊಂಡು ಹೋಗ್ಬಿಟ್ಟಿದೆ. ಇದು ಅಕ್ಕಿ ಚೀಲಗಳು ತೊಗೊಂಬರ್ತೀವಲ್ವ, ಅಕ್ಕಿ ಇವೆಲ್ಲ, ಆ ಚೀಲದಲ್ಲಿ ಇದನ್ನು ಸಣ್ಣ ಒಂದು ಎರಡು ಮೂರು ಹೋಲ್ ಮಾಡಿ ಇದಕ್ಕೆ ಅರಿಶಿನ ಹಾಕಿ ನೆಟ್ಟಿದ್ದೆ. ನೋಡಿ, ಇದು ಒಂದು ಬ್ಯಾಗಿಂದ ಆಯಿತು. ಈಗ ನೋಡಿ, ಎಷ್ಟೊಂದು ಅರಿಶಿನ ಬಿಟ್ಟಿದೆ. ಒಂದೊಂದು ಅರಿಶಿನ ಈ ರೀತಿ ಬಿಟ್ಟಿದೆ. ಇದೆಲ್ಲ ಈಗ ತೊಳೆದು ಎಲ್ಲ ಕ್ಲೀನ್ ಮಾಡಬೇಕು. ಅದಕ್ಕಿಂತ ಮುಂಚೆ ಇನ್ನೊಂದು ಅದು ಇದರಲ್ಲಿ ಹಾಕಿದ್ದೀನಿ, ಏನು ಗೊತ್ತಾ? ನೋಡಿ, ಈ ಒಂದು ಇದಕ್ಕೇನಪ್ಪ ಬೌಲ ಏನಂತೀವಿ ಇದಕ್ಕೆ, ಬೇಸಿನ ಥರ ಇದೆ. ಇದಕ್ಕೆ ಹಾಕಿದ್ದೆ ಸ್ವಲ್ಪ. ಇದರಲ್ಲಿ ಬರಲಿಲ್ಲ, ಗಿಡ ಬರಲಿಲ್ಲ, ಆದರೆ ಅರಿಶಿನ ಹಾಗೆ ಇದೆ.
ನೋಡಿ, ಈ ಥರ ಅಗಲವಾಗಿರ್ತಕ್ಕಂಥ ಸ್ವಲ್ಪ ಆಳ ಇರಬೇಕು, ಬರೀ ಅಗಲ ಅಲ್ಲ, ಆಳನೂ ಇರಬೇಕು ಜೊತೆಗೆ. ವೀಕ್ಷಕರೇ ನೋಡಿ, ಎಷ್ಟೊಂದು ಅರಿಶಿನ ಬಿಟ್ಟಿದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಒಂದು ಸೈಜಲ್ಲಿದೆ. ಇದು ನಮ್ಮನೆ ಗಾರ್ಡನಲ್ಲಿ, ನಮ್ಮನೆ ತೋಟದಲ್ಲಿ ಬಿಟ್ಟಿರ್ತಕ್ಕಂಥ ಒಂದು ಅರಿಶಿನ. ಇದು ನೆಟ್ಟು ಸುಮಾರು ಒಂದು 5-6 ತಿಂಗಳಾಗಿತ್ತು. ಈಗ ಮಳೆಗಾಲ, ಇದನ್ನು ಮಳೆಗಾಲದಲ್ಲಿ ಕೀಳೋಕ್ಕಾಗೋದಿಲ್ಲ, ಬೇಸಿಗೆಯಲ್ಲೇ ಕೀಳಬೇಕು. ಯಾಕೆಂದರೆ ಇದನ್ನು ಚೆನ್ನಾಗಿ ಈಗ ವಾಶ್ ಮಾಡಿ ತೊಳೆದ್ಬಿಟ್ಟು ಇದ್ರ ಮೇಲಿರ್ತಕ್ಕಂಥ ಏನು ಕಪ್ಪು ಮಣ್ಣು ಅದನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಇದನ್ನು ತೊಳೆದು ಈಗ ಒಣಗ್ಸೋಕ್ಕೆ ಇಡಬೇಕು. ಒಣಗಿಸ್ಬೇಕು ಅಂದರೆ ನಮಗೆ ಬಿಸಿಲು ಬೇಕು. ಹಾಗಾಗಿ ನಾವು ಬೇಸಿಗೆಗಾಲದಲ್ಲೇ ಈ ಅರಿಶಿನವನ್ನು ಕೀಳಬೇಕು. ನೋಡಿ, ಒಂದು ಸಲ ನೆಟ್ಬಿಟ್ರೆ ನಾನು ಅಗಲವಾದ ಒಂದು ಇದರಲ್ಲಿ ಬೇಸಿನ ಥರ ಇರ್ತಕ್ಕಂಥ ಒಂದು ಪ್ಲಾಸ್ಟಿಕಲ್ಲಿ, ಜೊತೆಗೆ ಒಂದು ಅಕ್ಕಿ ಚೀಲದಲ್ಲಿ, ಜೊತೆಗೆ ನೆಲದಲ್ಲಿ ಇಷ್ಟು ಬೆಳೆಸಿದ್ಕೆ ಇಷ್ಟೊಂದು ನನಗೆ ಅರಿಶಿನ ಸಿಕ್ಕಿದೆ. ನಂಗೆ ಬಹಳ ಸಂತೋಷ ಆಗ್ತಿದೆ. ಯಾಕಂದರೆ ನಮ್ಮ ಮನೆಯ ಒಂದು ಅರಿಶಿನ ಜೊತೆಗೆ ಇನ್ನೊಂದೇನಮ್ಮ, ಇದರಲ್ಲಿ ಇದಿಲ್ಲ, ಕೆಮಿಕಲ್ ಏನೂ ಹಾಕಿಲ್ಲ, ಯಾವುದೇ ಒಂದು ಸುಫಲ, ಯೂರಿಯಾ ಯಾವ ಗೊಬ್ಬರನೂ ಹಾಕಿಲ್ಲ. ಕೇವಲ ನಮ್ಮ ಒಂದು ಮನೆಯಲ್ಲಿರ್ತಕ್ಕಂಥ ಒಂದು ತರಕಾರಿ ವೇಸ್ಟು ಜೊತೆಗೆ ಅದು ತೊಗೊಂಡು ಬಂದಿರತಕ್ಕಂಥ ಒಂದು ಸಗಣಿ ಗೊಬ್ಬರ, ಅಂದರೆ ಸ್ವಲ್ಪ ತೊಗೊಂಡು ಬಂದಿದ್ದೆ. ಜಾಸ್ತಿ ನಾನು ಮನೆಯಿಂದ ಮಾಡಿರ್ತಕ್ಕಂಥ ಒಂದು ತರಕಾರಿ ಸಿಪ್ಪೆಗಳನ್ನ ಮಣ್ಣಲ್ಲಿ ಹಾಕಿ ಕೊಳಸಿ ಅದನ್ನು ಒಂದು ರಾಶಿ ಎರೆಹುಳ ಆಗುತ್ತೆ ಅದರಲ್ಲಿ, ಆ ಗೊಬ್ಬರವನ್ನು ಇದಕ್ಕೆ ಹಾಕಿದ್ದೆ. ಜೊತೆಗೆ ಇನ್ನೊಂದು ನಿಮಗೆ ಗೊತ್ತಿರಬೇಕು, ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಅದನ್ನೆಲ್ಲ ಕೂಡಿಟ್ಟು ಮಜ್ಜಿಗೆ, ಬೆಣ್ಣೆ ತೊಳೆದ ನೀರು ಅದನ್ನೆಲ್ಲ ಶೇಖರಿಸಿ ಈ ಗಿಡಗಳಿಗೆ ಹಾಕ್ತಾಯಿದ್ದೆ. ಇವತ್ತು ನೋಡಿ ಇಷ್ಟೊಂದು ಬಿಟ್ಟಿದೆ. ಈಗ ನಾನು ಇದನ್ನೆಲ್ಲ ತೊಳೆದ್ಬಿಟ್ಟು ಈಗ ಏನು ಮಾಡ್ತೀನಿ, ಫಸ್ಟ್ ತೊಳಿತೀನಿ, ಸರಿನಾ? ತೊಳೆದ್ಬಿಟ್ಟು ಆಮೇಲೆ ಇದನ್ನು ಏನು ಮಾಡ್ತೀನಿ ಮುಂದೆ ಅನ್ನೋದನ್ನು ನೆಕ್ಸ್ಟ್ ನಿಮಗೆ ಹೇಳ್ತೀನಿ, ಸರಿನಾ?